ಆಳಂದ ತಾಲೂಕದ ಕುರುಬ ಸಮಾಜದವರು ಸ್ವಲ್ಪ ಏನೋ ಈ ನಮ್ಮ ಈಗಿದ್ದ BR Patil ಬಗ್ಗೆ ಕೆಲಸ ಆಗ್ತಾಯಿಲ್ಲ, ಅದಕ್ಕೆ ಭಾಳ ಅನ್ಯಾಯ ಆಗಿದೆ ಅವರಿಗೆಲ್ಲ. ಇನ್ನು ಮುಂದಾದರೆ 2 ವರ್ಷ ಪಿರಡ ಅವರು ಒಳ್ಳೆಯ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿ ಕನಕ ಭವನ ಆಗಲಿ ಅಥವಾ ಜಿಲ್ಲಾ ಪಂಚಾಯತ್ ಮೆಂಬರ್ಸ್ ಆಗಲಿ ಬರುವಂಥ ದಿನಗಳಲ್ಲಿ ತಾಲೂಕು ಪಂಚಾಯತ್ ಆಗಲಿ ಇಲ್ಲಿವರೆಗೆ ಅವ್ರು ಏನೂ ಮಾಡಿಲ್ಲ. ಇನ್ನು ಮುಂದಾದರೂ ಅವರು ಮಾಡ್ಬೇಕಂತ ಹೇಳಿ ನಮ್ಮೆಲ್ಲ ಕುರುಬ ಸಮಾಜದ ಒತ್ತಾಯ ಅದ. ಸಪೋರ್ಟ್ ಮಾಡಿದಾರಲ್ಲ ನಮ್ಮ ಕುರುಬ ಮೇಲೆ ಇದು ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆ ಥರ ನೀವು ಓಟ್ ಹಾಕಿರಿ ಅಂತ ಹೇಳಿ ನಮ್ಮ ಕುರುಬ ಸಮಾಜದ ಸಪೋರ್ಟ್ ತೊಗೊಂಡಿದ್ದಾರೆ ಅವ್ರು ಮುಂಚೆ. ಅದ್ರ ಸಲುವಾಗಿ ನಾವು ಅವ್ರಿಗೆ ಕೇಳೋ ಹಕ್ಕದ ಅಂತ ಹೇಳಿ ಕೇಳ್ತಾ ಇದ್ದೀವಿ ಅಷ್ಟೇ.
ಈಗ BJP government ಇದ್ದಾಗ ಯಾಕೆ ಕೇಳಿಲ್ಲ?
BJP government ಇದ್ದಾಗೇನು ಕೇಳಿದ್ವಿ ನಾವು. BJP government ಇದ್ದಾಗ ಮಾಡಿದ್ದಾರೆ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಮಾಡಿದ್ದಾರೆ, ತಾಲೂಕು ಪಂಚಾಯತ್ ಉಪಾಧ್ಯಕ್ಷರು ಮಾಡಿದ್ದಾರೆ, ಮುನ್ಸಿಪಾಲ್ಟಿ ಮೆಂಬರ್ ಮಾಡಿದ್ದಾರೆ, ಸಾಕಷ್ಟು ಮಾಡಿದ್ದಾರೆ ನಮ್ಮ ಸಮಾಜಕ್ಕೆ. ಕನಕ ಭವನಗಳು ಅಂತದ್ದು ಅವ್ರ ಪೀರಿಯಡ್ದಾಗ ಮಾಡ್ತಾರೆ, ಇವ್ರ ಪೀರಿಯಡ್ದಾಗ ಮಾಡ್ತಾರೆ. ಜಾಸ್ತಿ ಮಾಡೋದು ಇದು ಹಿಂದಿನ MLA ಅವ್ರ ಪೀರಿಯಡ್ ಅವರು. ಅವರಿಗೆ ಕೇಳ್ಬೇಕ್ರಿ ಸರ್, ಅದು ಅನ್ಯಾಯ ಯಾಕೆ ಮಾಡ್ತಾ ಇದ್ದಾರೆ, ಇಂಥವ್ರು 37,000 ಓಟು ತೊಗೊಂಡು ಆ ಸಮಾಜಕ್ಕೆ ಯಾಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಅವರೇ ಹೇಳ್ಬೇಕ್ರಿ. ಈಗ ಭೇಟಿ ನಡೆದಾಗ ಮಾಡ್ತೀನಿ, ನಮಗೆ ಇದು ಆಗ್ತಾ ಇಲ್ಲಪ್ಪ, ನಮಗೆ ಕೊಡ್ತಾ ಇಲ್ಲ, ಏನು ನಮ್ಮದೇ ನಡೀತಾ ಇಲ್ಲ ಅಲ್ಲಿ ಅಂತ ಹೇಳ್ತಾರೆ ಅಷ್ಟೇ. ಈಗ ಇದ್ರದ್ದು ಏನು ಬರ್ತಾ ಅವರು ಏನು ಹೇಳ್ತಾರೆ ನೋಡ್ಕೊಂಡು ಮುಂದಿನ ನಿರ್ಣಯ ಕೈಗೊಳ್ತಾರೆ ನಾವು. ಇಲ್ಲ, ಪ್ರತಿಭಟನೆ ಇಲ್ಲ, ನಾವು ಬರೀ ಲೇಟರ್ ಪತ್ರದ ಮುಖಾಂತರ ಅವ್ರಿಗೆ ನಾವು ಕೇಳ್ತೇವೆ ಈಗ ಅಷ್ಟೇ.
ತಮ್ಮ ಹೆಸರು?
ಚಂದ್ರಶೇಖರ್ ಹೊನಗುಂಡಿ ಅಂತೇಳಿ.
ನಾವಿವತ್ತು ಕುರುಬ ಸಮಾಜದ ವತಿಯಿಂದ ಆಳಂದ ತಾಲೂಕಿನ BR ಪಾಟೀಲರಿಗೆ ವಿನಂತಿಸ್ಕೊಳ್ಳೋದೇನೆಂದ್ರೆ, ಆಗ್ರಹ ಮಾಡೋದೇನೆಂದ್ರೆ ತಮ್ಮ ಮೂಲಕ, ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಬಣಗಳಾಗಿ, ಒಂದು ಬಣ ಸಿದ್ದರಾಮಯ್ಯನ ಪರವಾಗಿ ಮಾತಾಡ್ತಾ ಇದೆ ಮಾಧ್ಯಮಗಳ ಮೂಲಕ, ಇನ್ನೊಂದು ಬಣ DK Shivakumar ಪರವಾಗಿ ಮಾತಾಡ್ತಾ ಇದೆ. ತಾವುಗಳು BR Patil ಆದ ತಾವುಗಳು ಸಿದ್ದರಾಮಯ್ಯ ಸಾಹೇಬರ ಆತ್ಮೀಯ ಗೆಳೆಯರಾಗಿ ತಾವು ಯಾವುದೂ ಬಗ್ಗೆ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಅದಕ್ಕೆ ನೀವು DK Shivakumar ಪರವಾಗಿನೋ ಅಥವಾ ಸಿದ್ದರಾಮಯ್ಯನ ಪರವಾಗಿ ಅನ್ನೋದು ಕುರುಬ ಸಮಾಜಕ್ಕೆ ಸ್ಪಷ್ಟವಾಗಿಲ್ಲ. ಅದಕ್ಕೆ ಈ ಮಾಧ್ಯಮಗಳ ಮೂಲಕ ಮಾನ್ಯ ಶಾಸಕರಲ್ಲಿ ಆಗ್ರಹ ಮಾಡೋದೇನಂತಂದರೆ, ನೀವು ಯಾರ ಪರವಾಗಿದ್ದೀರಿ ಅನ್ನೋದು ದಯಮಾಡಿ ಸ್ಪಷ್ಟಪಡಿಸಬೇಕು. ಎರಡನೇದಾಗಿ, ಕುರುಬ ಸಮಾಜ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಮಗೆ ಮತ ಚಲಾಯಿಸಿದೆ. ಆ ಮತದ ಮೂಲಕ ತಾವು ಆಳಂದ ತಾಲೂಕಿನ ಶಾಸಕರಿಗೆ ಆಯ್ಕೆಯಾಗಿದ್ದೀರಿ. ಆದರೆ ಇವತ್ತಿಗೂ ಕೂಡ ತಾವು ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು. ಆದರೆ ತಾವು ಮನಸ್ಸು ಮಾಡಿಲ್ಲ. ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿಲ್ಲ ಇವತ್ತಿಗೂ, ತಾಲೂಕಾ ಪಂಚಾಯತ್ ಮೆಂಬರ್ ಆಗಿಲ್ಲ, ಆಳಂದ್ ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ, TDB member ಮಾಡ್ಬೋದಾಗಿತ್ತು, ಅಥವಾ ಯೂನಿವರ್ಸಿಟಿ ಸೆನೆಟ್ ಮೆಂಬರ್ ಮಾಡ್ಬೋದಾಗಿತ್ತು. ಈ ರೀತಿ DCC ಬ್ಯಾಂಕಿಂದು ಮೆಂಬರ್ ಡೈರೆಕ್ಟರ್ ಮಾಡ್ಬೋದಾಗಿತ್ತು, ಶುಗರ್ ಫ್ಯಾಕ್ಟ್ರಿ ಮಾಡಬೇಕಾಗಿತ್ತು. ಇದು ತಾವು ಯಾವುದೂ ಮಾಡಿಲ್ಲ. ಅದಕ್ಕೆ ಯಾಕೆ ಮಾಡಲ್ಲ, ಯಾಕೆ ಮಾಡ್ತಾ ಇಲ್ಲ, ನಮ್ಮ ಸಮಾಜಕ್ಕೆ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ ಅನ್ನೋದು ತಾವು ತಿಳಿಸ್ಬೇಕಂತೇಳಿ ಈ ಮಾಧ್ಯಮದ ಮೂಲಕ ಆಗ್ರಹ ಮಾಡ್ತೀವಿ. ಇಲ್ಲ, ನಾವು ಕೇಳ್ತಕ್ಕಂಥ ಪ್ರಶ್ನೆ ಏನು, ಸಮಾಜ ಪರವಾಗಿ ಅಷ್ಟೇ ಕೇಳ್ತಕ್ಕಂಥದ್ದು ಏನು ಅಂತಂದರೆ, ನಾವು ಸಿದ್ದರಾಮಯ್ಯನ ಪರವಾಗಿ ಹೇಳಬೇಕಾಗಿತ್ತು. ಯಾಕಂದ್ರೆ ನಮ್ಮ ಸಮಾಜದ ಒಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಂದ್ರೆ ನಮ್ಗೆ ಹೆಮ್ಮೆ ವಿಷಯ. ಅವ್ರು ಇನ್ನೂ 5 ವರ್ಷ ಸಂಪೂರ್ಣವಾಗಿ ಅಧಿಕಾರ ಚಲಾಯಿಸಿದ್ರು ಅಂತಂದರೆ 10 ವರ್ಷಗಳ ಆಳಿರ್ತಕ್ಕಂಥ ಒಂದು ಕ್ರೆಡಿಟು ಕುರುಬ ಸಮಾಜಕ್ಕೆ ಬರ್ತದೆ ಅನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಏನು ಮಾಡ್ತಾಯಿದ್ದೀವಿ ಅಂತಂದ್ರೆ ಪ್ರಶ್ನೆ ಮಾಡ್ತಾಯಿದ್ದೀವಿ ಅಷ್ಟೇ. ನೀವು ಯಾರಿಗೆ ಮಾಡ್ತೀರೋ ಗೊತ್ತಿಲ್ಲ, ಆದರೆ ಕುರುಬ ಸಮಾಜದವರು ಬಹುಸಂಖ್ಯಾತರಿದ್ದು ತಮಗೆ ಮತ ಚಲಾಯಿಸಿ ಆಯ್ಕೆ ಮಾಡಿದ್ದೀವಿ. ಆತ್ಮೀಯ ಗೆಳೆಯ ಹೇಳಿ ಇದು ಸಲುವಾಗಿ ನೀವು KJP ಇದ್ದಾಗೂ ಸಲ ಆತ್ಮೀಯ ಗೆಳೆಯ ಇದ್ದೀರಿ ಅದಕ್ಕೆ ಅಂತ ಹೇಳಿನೇ ನಾವು KJP ಇದ್ದಾಗ ನೀವು KJPಗೆ ನಮ್ಮ ಕುರುಬ ಸಮಾಜ ಓಟ್ ಚಲಾಯಿಸಿ ಆಯ್ಕೆ ಮಾಡ್ಯದ. ಇವಾಗ ಕಾಂಗ್ರೆಸ್ದಲ್ಲಿ ಬಂದಾಗ ಮಾತ್ರ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಬೇರೆ ಅಲ್ಲ, ಇವತ್ತು BR Patil ಬೇರೆ ಅಲ್ಲ ಅನ್ನುವಂಥ ಉದ್ದೇಶ ಇಟ್ಕೊಂಡು ಮತ ಚಲಾಯಿಸೀವಿ. ಇಷ್ಟೆಲ್ಲ ಭಾವನೆ ಇಟ್ಕೊಂಡು ಕುರುಬ ಸಮಾಜ ತಮ್ಮ ಬಗ್ಗೆ ಒಂದು ಗೌರವ ಭಾವನೆ ಇಟ್ಕೊಂಡು ಮತ ಚಲಾಯಿಸಿದ್ರು ಕೂಡ ಇವತ್ತಿಗೂ ಕುರುಬ ಸಮಾಜವನ್ನು ಯಾಕೆ ನೀವು ಅಲಕ್ಷ್ಯ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು ನಮ್ಮ ಪ್ರಶ್ನೆ. ಬಹಿರಂಗವಾಗಿ ಹೇಳ್ಬೇಕು, ನಾವು ಸಿದ್ದರಾಮಯ್ಯನ ಪರವಾಗಿದ್ದೀವಿ, ಆತ್ಮೀಯ ಗೆಳೆಯನ ನಾವು ಅವರದ್ದು ಬಿಟ್ಟಿರಲ್ಲ ಅನ್ನುವಂಥದ್ದು ಮಾತನ್ನು ಹೇಳಬೇಕಾಗಿತ್ತು.
ಸಮಾಜ ಪರವಾಗಿ ಎಲ್ಲ ಕೆಲಸ.
ಸಮಾಜದ ಪರವಾಗಿ ಎಲ್ಲ ಕೆಲಸ ಮಾಡಬೇಕು. ಇವತ್ತು ಕನಕ ಈಗ KKRDB ಇದು ಆಗ್ತದೆ, ಕ್ರಿಯಾ ಯೋಜನೆ ಆಗ್ತದೆ ವರ್ಷಕ್ಕೆ ಒಂದು ಸಲ. ಅದ್ರಾಗ ಇಲ್ಲಿ ನಮ್ಮ ಕನಕ ಭವನ ಏನೂ ಇದು ಇಲ್ಲ, ಪ್ರಸ್ತಾಪ ಇಲ್ಲ, ಯಾಕೆ ಮಾಡಲಿಲ್ಲ? ಇವತ್ತು KKRDBದಿಂದ ಕೆಲವೊಂದು ಕುಗ್ರಾಮಗಳದಾವ, ನೀವು ಕನಕ ಭವನ ಕೊಟ್ಟರೆ ನಮ್ಮ ಸಮಾಜಕ್ಕೆ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಇವೆಲ್ಲ ಮಾಡಿಕೊಡ್ಬೇಕು ಅಂತ ವಿನಂತಿ ಮಾಡ್ಕೊಳ್ತೇವೆ. ಬಾಬುರಾವ್ ಸರಡಗಿ.